Hi fam, welcome back to my YouTube channel. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು, ನಿಮಗೂ ಕೂಡ ನಿಮ್ಮ ಫ್ಯಾಮಿಲಿಯವರಿಗೂ ಕೂಡ. ಅದಕ್ಕೂ ಮುಂಚೆಗಲೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವೀಡಿಯೋಸ್ ಹಾಕಿದ್ರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ವೀಡಿಯೋ ಮಾಡೋಕ್ಕೆ ಯಾರೂ ಇಲ್ಲದೆ ಇದ್ದ ಕಾರಣ ನಾನೇ ವೀಡಿಯೋ ಮಾಡೋದ್ರಿಂದ ವೀಡಿಯೋ ಈ ಥರ ಬರ್ತಾಯಿದೆ. ವೀಡಿಯೋ ಒಂದು ಸ್ವಲ್ಪ ಕ್ಲಾರಿಟಿ ಕಡಿಮೆ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ವೀಡಿಯೋ ನೋಡಿ. ಮಹಾಶಿವರಾತ್ರಿ ಹಬ್ಬದ ದಿನ ಶಿವನಿಗೆ ಇಷ್ಟವಾದಂತಹ ತೆಂಗಿನಕಾಯಿ ದೀಪ ಹಚ್ಚೋದು ಹೇಗೆ ಅಂತ. ನಾನು ಇದೇ Shivarathri ಫಸ್ಟ್ ಟೈಮು ನಾನು ಶಿವನಿಗೆ ತೆಂಗಿನಕಾಯಿ ದೀಪ ಹಚ್ಚುತ್ತಾ ಇರೋದು. ನಾನು ಹಚ್ಚಿದ್ದೀನಿ ಅಂತ ಹೇಳಿ ನೀವು ಹಚ್ಚೋಕ್ಕೆ ಹೋಗಬೇಡಿ. ನಿಮಗೆ ನಂಬಿಕೆ ಇದ್ದರೆ, ಒಳ್ಳೆಯದಾಗುತ್ತೆ ಅಂತ ನಂಬಿಕೆ ಇದ್ದರೆ ಮಾತ್ರ ದೀಪನ ಹಚ್ಚಿ, ಇಲ್ಲಾಂದರೆ ಸುಮ್ಮನೆ ಎಲ್ಲರೂ ಹಚ್ತಾರೆ ಅಂತ ಹಚ್ಚೋಕ್ಕೆ ಯಾರೂ ಮಾಡಬೇಡಿ. ನಾನು ಎಲ್ಲ ನನಗೆ ನಂಬಿಕೆ ಬಂದು ನಾನು ದೀಪನ ಹಚ್ತಾ ಇದ್ದೀನಿ. ನಾನಿಲ್ಲಿ ಒಂದು ಹಿತ್ತಾಳೆ ತಟ್ಟೆಗೆ ಅಕ್ಕಿನ ಹಾಕೊಂಡಿದ್ದೀನಿ. ಅಕ್ಕಿ ಹಾಕಿ ಒಂದು ತೆಂಗಿನಕಾಯಿ ಹೋಳನ್ನು ತಗೊಂಡು ಅದಕ್ಕೆ ಗಂಧ ಮತ್ತು ಕುಂಕುಮನ ಹಾಕಿ ಎಣ್ಣೆ ಹಾಕಿದ್ದೀನಿ. ಮತ್ತು ಮೊದಲೇ ಫೋಟೋ ಎಲ್ಲ ಹೂವೆಲ್ಲ ಹಾಕಿ ಅಲಂಕಾರ ಮಾಡ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ನನ್ನ ಹತ್ರ ಯಾವುದೇ ಸಹ ಶಿವನದಾಗಲಿ ಈಶ್ವರನದಾಗಲಿ ಫೋಟೋ ಇರಲಿಲ್ಲ. ನಾನು ಇವತ್ತೇ Shivarathri ಹಬ್ಬದ ದಿನ ಬೇಕೇ ಬೇಕು ಅಂತ ಹೇಳಿ ಹಬ್ಬದ ದಿನವೇ ಹೋಗಿ ಮಂಜುನಾಥ ಸ್ವಾಮಿ ಫೋಟೋನ ತಗೊಬಂದಿರೋದು, ದೀಪ ಹಚ್ಚೋಕ್ಕೋಸ್ಕರನೇ ತಗೊಬಂದಿರೋದು. ಅದರಿಂದನಾದರೂ ಮಂಜುನಾಥ ಸ್ವಾಮಿ ನಮ್ಮ ಮನೆಗೆ ಬಂದ ಅಂತ ಅನ್ಕೊಂಡು ಅನ್ಕೊಂತೀನಿ. ಫೋಟೋ ತಂದಿರೋದು ನಂಗೆ ತುಂಬ ಖುಷಿಯಾಯಿತು. ಇನ್ನೊಂದು ಫ್ರೆಂಡ್ಸ್, ನಾವು ಯಾವುದೇ ಕೆಲಸ ಮಾಡಬೇಕಿದ್ರು ಫಸ್ಟು ನಮಗೆ ನಮ್ಮ ಮನಸ್ಸಿಗೆ ಅನ್ನಿಸ್ಬೇಕು, ಇದರಿಂದ ಒಳ್ಳೆಯದಾಗುತ್ತೆ ಅಂತ. ಹಂಗಿದ್ರೆ ಮಾತ್ರ ನಾವು ಆ ಕೆಲಸನ ಮಾಡಬೇಕು, ಇಲ್ಲಾಂದರೆ ಮಾಡೋಕ್ಕೆ ಹೋಗಬಾರ್ದು. ನಾನು ಅಷ್ಟೇ ಯಾವ ಹಬ್ಬದ ದಿನವೂ ಈ ಥರ ದೀಪ ಹಚ್ಚಿರಲಿಲ್ಲ. ಇವಾಗ ನನಗೆ ಮಾಡಬೇಕು ಅಂತ ಯಾಕೋ ಮನಸ್ಸು ತುಂಬ ಹೇಳಿರೋದ್ರಿಂದ ನಾನು ದೀಪನ ಹಚ್ತಾ ಇದ್ದೀನಿ. ನಿಜ ಹೇಳ್ತಾ ಇದ್ದೀನಿ, ದೀಪ ಹಚ್ಚಿದ ಮೇಲೆ ನನಗೆ ಮನಸ್ಸು ಒಂದು ಸ್ವಲ್ಪ ಶಾಂತಿ ಆಯಿತು. ಏನೇನೋ ಒಂಥರ ಕಸಿವಿಸಿ ಇತ್ತು ಮನಸ್ಸಲ್ಲಿ, ಅದೆಲ್ಲ ಕ್ಲಿಯರಾಗಿ ನಾನು ಪೂರ್ತಿ ದೇವರ ಮೊರೆ ಹೋಗಿ ಅದರಿಂದ ಆಚೆ ಬಂದಿದ್ದೀನಿ. ನಿಮಗೆ ನೀವು ಟ್ರೈ ಮಾಡಿ, ಅದು ನಿಮಗೆ ನಂಬಿಕೆ ಇದ್ದರೆ ಮಾತ್ರ ಹಚ್ಚಿ. ಮನೆಗೆ ಯಾವುದೇ ಶಾಂತಿ ಆಗಲಿ ಏನಾಗಲಿ ಬೇಕು ಅಂದರೆ ಇದನ್ನು ಹಚ್ಚಿ, ಖಂಡಿತ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದೇ ಬರುತ್ತೆ. ಇವಾಗ ನಾನಿಲ್ಲಿ ಹೂವುಗಳನ್ನ ಹಾಕೊತಾ ಇದ್ದೀನಿ. ಯಾ ನಿಮ್ಮ ಹತ್ರ ಯಾವುದೇ ಹೂವಿದ್ರೂ ಸರಿ ಹಾಕ್ಬೋದು. ನಾನಿಲ್ಲಿ ಬಿಳಿ ಶಿವನಿಗೆ ಇಷ್ಟವಾದಂತಹ ಬಿಳಿ ಎಕ್ಕದ ಹೂವನ್ನು ಸಹ ತಂದಿಟ್ಕೊಂಡಿದ್ದೆ, ಅದನ್ನು ಇಲ್ಲಿ ಅಲಂಕಾರಕ್ಕೆ ಅಂತ ಹಾಕ್ತೀನಿ. ದೇವರಿಗೂ ಕೂಡ ಅದನ್ನು ಅರ್ಪಿಸ್ತೀನಿ. ನಿಮ್ಮ ಒಳ್ಳೆ ಮನಸ್ಸಿಂದ ಪೂಜೆ ಮಾಡಿದ್ರೆ ನೀವು ಏನೇ ಅಂದ್ಕೊಂಡಿದ್ರು ಯಾವುದೇ ಕಷ್ಟ ಇದ್ದರೂ ಕೂಡ ಪರಿಹಾರ ಮಾಡೇ ಮಾಡ್ತಾನೆ. ಈ ಹಾಗೆ ಅಂದ್ಕೊಂಡೆ ನಾನು ಮಂಜುನಾಥೇಶ್ವರನಿಗೆ ತೆಂಗಿನಕಾಯಿ ದೀಪನ ಹಚ್ಚಿದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಂ ಶಿವಾಯ ನಮಃ. ಮತ್ತೊಮ್ಮೆ ನಿಮಗೂ ನಿಮ್ಮ ಕುಟುಂಬದವರಿಗೂ Shivarathri ಹಬ್ಬದ ಶುಭಾಶಯಗಳು. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you. Okay, bye.